ಇನ್ನು ಕೋರ್ಟ್ ತೀರ್ಪಿನ ಬಗ್ಗೆ ಜಮೀರ್ ಅಹಮದ್ ಆಕ್ಷೇಪಾರ್ಹ ಹೇಳಿಕೆಯನ್ನ ನೀಡಿದ್ರು. ಇನ್ನು ಈ ಬಗ್ಗೆ ಸಿಎಂ ನೇತೃತ್ವದ ಸಚಿವ ಸಂಪುಟದ ಸಭೆಯಲ್ಲೂ ಕೂಡ ಪ್ರಸ್ತಾಪ ಆಗಿದೆ. ಈ ಹೇಳಿಕೆ ಬಗ್ಗೆ ಚರ್ಚೆ ನಡೆದಿದೆ. ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಜಮೀರ್ ಹೇಳಿಕೆಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಸಮಾಧಾನ ವ್ಯಕ್ತ ಆಗ್ತಿದ್ದಂತೆ ಜಮೀರ್ ಅಹಮದ್ ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ. ನ್ಯಾಯಾಲಯದ ತೀರ್ಪಿನ ಬಗ್ಗೆ ನನಗೆ ಗೌರವ ಇದೆ ಅಂತ ಜಮೀರ್ ಅಹಮದ್ ಹೇಳಿದ್ದಾರೆ. ಜೊತೆಗೆ ಬಾಯಿ ತಪ್ಪಿ ಬಂದಿರಬಹುದು ಅಷ್ಟೇ, ಉದ್ದೇಶಪೂರ್ವಕವಾಗಿ ನಾನು ಈ ರೀತಿಯಾಗಿ ಹೇಳಿರಲಿಲ್ಲ. ಅಂದ್ರೆ ಕೋರ್ಟ್ನ ತೀರ್ಪಿನ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆಯನ್ನ ನೀಡಿದ್ರು. ಹೈಕೋರ್ಟ್ ತೀರ್ಪು ಪೊಲಿಟಿಕಲ್ ಜಡ್ಜ್ಮೆಂಟ್ ಅಂತ ಜಮೀರ್ ಅಹಮದ್ ಅವರು ಹೇಳಿದ್ರು. ಈ ಹೇಳಿಕೆ ಬಗ್ಗೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಕ್ಯಾಬಿನೆಟ್ ಸದಸ್ಯರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಆ ಬಳಿಕ ನಾನು ನೀಡಿರುವಂತಹ ಹೇಳಿಕೆ ಉದ್ದೇಶಪೂರ್ವಕವಾಗಿ ಅಲ್ಲ, ಬಾಯ್ತಪ್ಪಿ ಹೇಳಿರೋದು ಅಂತ ಜಮೀರ್ ಅಹಮದ್ ಹೇಳಿದ್ದಾರೆ.
ನಿನ್ನೆ ಏನು ಹೈಕೋರ್ಟಲ್ಲಿ ಏನು ಜಜ್ಮೆಂಟ್ ಬಂದಿತ್ತು, ಅದು ನಮ್ಮ ಪರ ಬಂದಿದೆ ಅಂತ ಹೇಳ್ಬಿಟ್ಟು ಒಂದು ಪದಾನ ಉಪಯೋಗಿಸಿದ್ದೆ. ಅದು ನಮ್ಮ ಪರ ಅಂದರೆ ನಾವು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ರದ್ದು ಮಾಡಿ ಅಂತ ಕೇಳಿದ್ವಿ, ಅದು ನಮ್ಮ ಪರ ಆಗಿದೆ. ಆಮೇಲೆ ತನಿಖೆ ಮಾಡಿ ಅಂತ ಆಗಿತ್ತು. ನಿನ್ನೆ ಕೋರ್ಟಲ್ಲಿ ಅದಕ್ಕೆ ತನಿಖೆ ಆಗಿ ಇನ್ಕ್ವೈರಿ ಆಗಬೇಕು ಅಂತ ಆದೇಶ ಏನು ಕೋರ್ಟಿಂದ ಬಂದಿತ್ತು, ಅದಕ್ಕೆ ನಾನು ಸ್ವಾಗತನ ಮಾಡಿ ತನಿಖೆಗೆ ನಾವು ಎದುರಿಸ್ತೀವಿ ಅಂತ ಮಾತನ್ನ ಹೇಳಿ ಇನ್ನೊಂದು ಹೇಳಿದೆ. ಆ ಹೈಕೋರ್ಟಲ್ಲಿ ಜಡ್ಜ್ಮೆಂಟಲ್ಲಿ ಬಂದಿದ್ದ ಹಿನ್ನೆಲೆಯಲ್ಲಿ ಪೊಲಿಟಿಕಲ್ ರಾಜಕೀಯ ಮಾಡ್ತಾವ್ರೆ ಅಂತ ಹೇಳೋದ್ರಲ್ಲಿ ಎಲ್ಲೋ ಒಂದು ಕಡೆ ನಂದು ಸ್ವಲ್ಪ ಬಾಯಿ ಇದ್ದಾಗಿರ್ಬೋದು. ಅದು ಜಡ್ಜ್ಮೆಂಟೇ ಪೊಲಿಟಿಕಲ್ ಜಡ್ಜ್ಮೆಂಟ್ ಅಂತ ಹೇಳೋದು.